ಏನ್ ಮಾಡ್ಬೇಕು ಅನ್ನೋವಾಗ ದೇವ್ರ ದಾರಿ ಕೊಟ್ಟಿದ್ದಿಲ್ಲೇ ನಮ್ಗ, ಈ ದೇವಸ್ಥಾನ ತರ ನಮ್ಗ.
ಎಲ್ಲ ಶಕ್ತಿ ಏನಾಗಿದ್ರು, ಊಟನೂ ಹೋಗ್ತಿದ್ದಿಲ್ಲ ಅವ್ರಿಗೆ. ಈಗ ವೇಟ್ ಗೇನ್ ಆಗಿದ್ದಾರೆ, ಊಟನೂ ಚೆನ್ನಾಗಿ ಮಾಡ್ತಿದ್ದಾರೆ.
ಇಲ್ಲಿ ಜಾಸ್ತಿ ಇತ್ತು ಅವ್ರಿಗೆ ಗಾಯ, ಇವಾಗ ಅದು ಶ್ರಿಂಕ್ ಆಗಿದೆ. ಅಂದ್ರೆ ನಮಗೆ ಗೊತ್ತಾಗ್ತಾ ಇದೆ ವೂಂಡ್ ಆಗಿತ್ತು, ಅದು ಓಪನ್ ಆಗಿ ಇಲ್ಲಿಂದ ಲಿಕ್ವಿಡ್ ಫಾರ್ಮ್ ಬರೋದು, ಅದು ಈ ತರ ಲೀಕ್ ಆಗೋದು, ಬ್ಲಡ್ ಬರೋದು. ಇಲ್ಲಿ ತೋರಿಸಿದಾಗ ಇವಾಗ ಡಾಕ್ಟರ್ ಇದರಿಂದ ಕಮ್ಮಿ ಆಗಿದೆ.
ನಾನು ಊರ್ಗ್ ಹೋಗ್ತೀನಿ ಚಂದಾಗಾಗಿ ಅಂತ ನಂಬಿಕೆ ಇರಲಿಲ್ಲ. ಹಿಂಗೆ ಮಾತಾಡ್ತೀನಿ, ಹಿಂಗೆ ಕೂತಿದ್ದೀನಿ, ಓಡಾಡ್ತೀನಿ. ನಮಸ್ಕಾರ ಡಾಕ್ಟರ್, ನಿಮ್ಗೆಲ್ಲ ಆಸ್ಪತ್ರೆಗೆ ಬಂದಿದ್ದ ಮೇಲೆ ಆಯಿತು.
ಮಂಜುಳಮ್ಮ, ದೇವನಹಳ್ಳಿಯಿಂದ. 48, 2023ರಲ್ಲಿ 4ನೇ ತಿಂಗಳಲ್ಲಿ ನಮ್ಮ ಬಾಯಲ್ಲಿ ಒಂದು ಇಷ್ಟೆಲ್ಲ ಇದಿತ್ತು ವೈಟ್ಗೆ. ನನಗೂ ಗೊತ್ತಾಗಿಲ್ಲ. ನಾನು ಸ್ವಲ್ಪ ತೋಟದಲ್ಲಿ ಕೆಲಸ ಮಾಡೋದು, ಲೇಬರ್ಸ್ ಜೊತೆ ಸ್ವಲ್ಪ ಎಲ್ಲಾಡ್ಕೆ ಆಗ್ತಾ ಇದ್ದೆ. ಊಟ ಮಾಡೋಕ್ಕೆಲ್ಲ ಖಾರ ಜಾಸ್ತಿ ತಿನ್ನೋಕ್ಕೆಲ್ಲ ಆಗ್ತಾ ಇರ್ಲಿಲ್ಲ. ಸುಮಾರು ಒಂದು ತಿಂಗಳು ಹಂಗೆ ತಳ್ಬಿಟ್ಟೆ ನಾನು. ನನ್ಗೆ ಗೊತ್ತಾಗ್ಲಿಲ್ಲಲ್ಲ, ಏನೋ ಖಾರ ಆಗುತ್ತೆ ಖಾರ ಆಗುತ್ತೆ ಅಂತ. ಸರಿ ಒಂದ್ ದಿವಸ ನೋಡೋಣ ಅಂದ್ಬಿಟ್ಟು ಕನ್ನಡಿಯಲ್ಲಿ ನೋಡ್ಕೊಂಡೆ, ಒಂದಿಷ್ಟೆಲ್ಲ ಇತ್ತಲ್ಲ. ಆಮೇಲೆ ನಮ್ಮ ಮನೆಯವ್ರ ಹತ್ರ ಏನೋ ಬಾಯಲ್ಲಿ ಏನೋ ಇದೆ, ಅದು ಮುಟ್ಟಿದ್ರೆ ಗಟ್ಟಿ ಇತ್ತು, ಏನೋ ಗಟ್ಟಿ ಇದೆ ಅಂತಂತಂದೆ. ಫಸ್ಟ್ ಹಾಸ್ಪಿಟ್ಲಿಗೆ ಹೋಗ್ಬಿಡು ನೀನು ಅಂತಂದ್ರು. ಸರಿ ಹೋಗಿ ಅವ್ರು ಅಲ್ಲಿ ಒಂದು ವಾರಕ್ಕಾಗಷ್ಟು ಮಾತ್ರೆ ಆಯಿಂಟ್ಮೆಂಟ್ ಎಲ್ಲ ಕೊಟ್ಟರು. ಆದ್ರೂ ಅದು ಸರಿ ಹೋಗ್ಲಿಲ್ಲ. ಮತ್ತೆ ಹೋಗಿದ್ದಕ್ಕೆ ಬಯೋಪ್ಸಿ ಮಾಡೋಣ ಅಂದ್ರು. ಬಯೋಪ್ಸಿ ಮಾಡಿಸ್ಕೊಂಡಿದ್ದಾದ್ಮೇಲೆ ಮಾಮೂಲಿ ರಿಸಲ್ಟ್ ಬಂತದು, ಕ್ಯಾನ್ಸರ್ ಆಗಿದೆ ಅಂತ. ನಾವು ನಮ್ಮ ಒಂದು 3-4 ಡಾಕ್ಟರ್ಗಳ ಹತ್ರ ಎಲ್ಲ ಇದ್ ಮಾಡಿದ್ವಿ. ನಮ್ ಫಾರಿನ್ ಅಲ್ಲಿ ಒಬ್ರು ನಮ್ಮ ಕೊಲೀಗ್ಸ್ ಇದ್ರು, ಅವ್ರಿಗೆಲ್ಲ ಕಳ್ಸಿದ್ವಿ. ಇಲ್ಲ ಇದು ಫಸ್ಟ್ ಆಪರೇಷನ್ ಮಾಡಿಸ್ಕೊಂಡ್ಲೇಬೇಕು. ನಾನು ಆಪರೇಷನ್ ಮಾಡಿಸ್ಕೊಳಲ್ಲ ಅಂತ ಡಿಸೈಡ್ ಆಗ್ಬಿಟ್ಟಿದ್ದೆ. ಸರಿ ಮಾಡಿಸ್ಕೊಂಡ್ಲೇಬೇಕು ನೀವು, ಇದು ತುಂಬಾ ಇದಿದೆ ಅಂತಂದ್ರು. ಸರಿ ನಮ್ ಡಾಕ್ಟರ್ ಒಬ್ರು ಅಲ್ಲಿ ಬಯೋಪ್ಸಿ ಮಾಡಿಸಿ ನೋಡಿ ಮತ್ತೆ ಅವರೆಲ್ಲ ಆಪರೇಷನ್ ಆಯ್ತು. ಒಂದು ವಾರ 15 ದಿವಸದಿಂದ ನನ್ಗೆ ಅಲ್ಲೂ ಸ್ವಲ್ಪ ಹುಷಾರಿರ್ಲಿಲ್ಲ. ಅದು ತೋರ್ಸ್ಕೊಳ್ಳೋಣ ಅಂತ ಹೋದಾಗ ಅವರು ಅಲ್ಲಿ ಒಂದು 1 ಅವರೇ ಇದ್ ಮಾಡಿದ್ರು ಪಾಪ. ಹಂಗಾಗಿ ಏನೋ ನೋವಾಗಿದೆ, ಇಂಜೆಕ್ಷನ್ ಎಲ್ಲ ಮಾಡಿದ್ರಲ್ಲ, ಸರಿ ಯಾಕೋ ಗಂಟ್ಲು ನೋವಾಯ್ತು. ಇದನ್ನ ಪುನರ್ಜನ್ಮದು ಒಂದು 6 months back ನಮ್ಮ ಮನೆಯವರೇ ಲಿಂಕ್ ಕಳ್ಸಿದ್ರು. ಸರಿ ನೋಡೋಣ ಬಿಡು, ಏನ್ ಕಾಯಿಲೆ ಇಲ್ಲ ಏನಿಲ್ಲ ಅನ್ಬಿಟ್ಟು ಅದನ್ನ ಹಂಗೆ ಲಿಂಕ್ ಹಂಗೆ ಇಟ್ಕೊಂಡಿದ್ದೆ. ಸರಿ ನಿನ್ನೆ 3ನೇ ತಾರೀಕು ಹೋಗಿ ಸಿಟಿ ಸ್ಕ್ಯಾನ್ ಎಲ್ಲ ಮಾಡ್ಸಿದ್ವಿ. ಸಿಟಿ ಸ್ಕ್ಯಾನ್ ಮಾಡ್ಸಿದ್ಮೇಲೆ ಅವ್ರ ಡಾಕ್ಟರ್ ಇತ್ಕೊಂಡು ಇಲ್ಲ ಒಂದು ಬಯೋಪ್ಸಿ ಮಾಡ್ಬೇಕು ಅಂದ್ಬಿಟ್ರು. ನನ್ಗೆ ಏನಪ್ಪಾ ಇದು ಮತ್ತೆ ತಿರ್ಗಾ ಬಂದ್ಬಿಟ್ಟಿದ್ಯಾ, ಗಂಟ್ಲು ನೋವು ಬೇರೆ ಇತ್ತಲ್ಲ, ಬಂದ್ಬಿಟ್ಟಿದ್ಯಾ ಅಂದ್ಬಿಟ್ಟು ನಂಗೆ ಟೆನ್ಷನ್ ಆಗೋಯ್ತು. ಸರಿ ಅನ್ಬಿಟ್ಟು ಒಂದು ವೀಕಿಂದ ಮನೇಲೆ ನೋಡೋಣ, ಇದು ಗಂಟ್ಲು ನೋವೇನಾದ್ರೂ ಕಮ್ಮಿ ಆಗುತ್ತಾ, ಅದ್ರಿಂದ ಏನಾದ್ರೂ ಇಂಜೆಕ್ಷನ್ ಮಾಡಿರೋದ್ರಿಂದ ಇದಾಗಿರುತ್ತಾ ಅನ್ಕೊಂಡು ವೆಯ್ಟ್ ಮಾಡಿ ನೋಡಿ. ಆಮೇಲೆ ಮತ್ತೆ ಪುನರ್ಜನ್ಮಕ್ಕೂ ಒಂದು ಕಾಲ್ ಮಾಡಿದೆ, ಅದು ಲಿಂಕ್ ಇತ್ತಲ್ಲ. ಆಮೇಲೆ ಹೋಗ್ಲಿ ಇದು ಒಂದು ಕೋರ್ಸ್ ತಗೊಂಬಿಡೋಣ, ಮತ್ತೆ ಆಪರೇಷನ್ ಅಂದ್ರೆ ನಾನ್ ಮಾಡಿಸ್ಕೊಳೋದ್ ಬೇಡ, ಇದೇನೋ ಪುನರ್ಜನ್ಮದಲ್ಲಿ ಇದಾಗುತ್ತೆ ಅಂತ ಹೇಳ್ತಾ ಇದ್ದಾರೆ, ನೋಡೋಣ, ಆದ್ರೆ ಇದ್ರಲ್ಲೇ ಆಗ್ಬಿಡ್ಲಿ, ಅಲ್ಲಿ ಹೋಗಿ ಇವತ್ತು ಇದ್ ಕೊಟ್ಬಿಟ್ ಬರೋಣ, ಬಯೋಪ್ಸಿ ಮಾಡ್ಬೇಕು ಅಂತ ಹೇಳಿದ್ರಲ್ಲ. ಬಯೋಪ್ಸಿಗ ಅಂತ ಹೋದಾಗ ಸರ್ಜನೆ ನೋಡ್ಬಿಟ್ಟು ಇಲ್ಲ ಏನು ಪ್ರಾಬ್ಲಮ್ ಇಲ್ಲ, ನೀವೇನು ಭಯ ಪಡೋದೇನು ಬೇಡ. ನಮ್ಮ ಡಾಕ್ಟ್ರಿಗೂ ಕಳಿಸಿದ್ದೆ CT scan ಮೊನ್ನೆ ಮಾಡಿಸಿದ್ದು 3ನೇ ತಾರೀಕು. ಅವರು ಏನು ಬೇಡ, ಏನು ಆ ಥರ ತೊಂದರೆ ಇಲ್ಲ, ನೀನು ಭಯ ಪಡಬೇಡಮ್ಮ ಅಂತ ಹೇಳಿದ್ರು. ಆದ್ರೂ ಸಮಾಧಾನ ಆಗಿಲ್ಲ. ಮತ್ತೆ ಇವತ್ತು ಬಂದು ಅಲ್ಲಿಗೆ ಹೋಗಿದ್ದಕ್ಕೆ ಅವರು ಬೇಡ ಅಂತಂದ್ರು. ಬೇಡ ಅಂದ್ಬಿಟ್ಟು ನೋಡ್ಬಿಟ್ಟು ಸರಿ ಹೋದ್ರು ಹೋಗ್ಲಿ, ಹೆಂಗೋ ಬಂದಿದ್ದೀರಿ, ಒಂದು ಕಿಟ್ ತಗೊಂಬಿಡೋಣ, ಇದನ್ನ ಒಂದು ಕೋರ್ಸ್ ತಗೊಂಬಿಡೋಣ ಬಂದ್ಬಿಟ್ಟಿದ್ದು ಇಲ್ಲಿಗೆ. ಅಮ್ಮ ಕಡೆ ಜಾಸ್ತಿ ಆಯ್ತಂತೆ, ಅಪ್ಪ ಕಡೆ ಕಮ್ಮಿ. ಮತ್ತೆ ಸಮಸ್ಯೆ ಮೊನ್ನೆ ಅದೇ ಗಂಟ್ಲು ನೋವು ಬಂದಿದ್ದಕ್ಕೆ ಏನೋ ಆಗ್ಬಿಟ್ಟಿದೆ ಅಂತ ನಾನು ಹೋಗಿ CT scan blood ಇದೆಲ್ಲ ಮಾಡಿಸ್ಕೊಂಡ್ ಬಂದ್ಮೇಲೆ ಅಲ್ಲಿ ಡಾಕ್ಟರ್ ಒಬ್ರು ಇದ್ ಮಾಡಿದ್ರು. ಅಂದ್ರೆ ಡಾಕ್ಟರ್ ಅಂದ್ರೆ ಅಲ್ಲಿ ಮೈನ್ ಬ್ರಾಂಚ್ ಡಾಕ್ಟ್ರೇನೆ ಇಲ್ಲ ಒಂದು ಬಯೋಪ್ಸಿ ಮಾಡ್ಬೇಕು ಅಂದ್ರಲ್ಲ, ಭಯ ಆಯ್ತು. ಇವಾಗ 3ನೇ ತಾರೀಕಿಂದ 7ನೇ ತಾರೀಕುವರೆಗೂ ನೋಡ್ಬಿಟ್ಟು ಇವತ್ತು ಬಯೋಪ್ಸಿಗೆ ಹೋಗಿ ಹಂಗೆ ಇದು ಪುನರ್ಜನ್ಮದ ಅಲ್ಲಿ ಅವತ್ತೇ ಬರ್ಬೇಕಾದ್ರೇನೆ ಕಾಂಟ್ಯಾಕ್ಟ್ ತಗೊಂಬಿಟ್ಟೆ. ಏನಾದ್ರೂ ಆಗ್ಲಿ, ಅವ್ರ ಏನಾದ್ರು ಬಯೋಪ್ಸಿನಾಗ ಮತ್ತೆ ಬಂದಿದೆ ಕಾಯಿಲೆ ಅಂತಂದ್ರೆ ಆಪರೇಷನ್ ಬೇಡ, ಇದು ಪುನರ್ಜನ್ಮದ್ದೇ ಕಂಟಿನ್ಯೂ ಮಾಡೋಣ, ನೋಡ್ಬಿಡೋಣ, ಆದ್ರೆ ಇದ್ರಲ್ಲಾಗ್ಲಿ ಇಲ್ಲ ಅಂದ್ರೆ ಪರವಾಗಿಲ್ಲ, ಏನಾದ್ರೂ ಆಗ್ಲಿ ಆಪರೇಷನ್ ಅಂತೂ ಬೇಡ ಅಂತ ಫೈನಲ್ ಡಿಸಿಷನ್ ತಗೊಂಡು ಇವತ್ತು ಅಲ್ಲಿ ಹೋಗಿದ್ದು. ಮತ್ತೆ ಅಲ್ಲಿ ಏನೋ ಸರ್ಜನ್ ನೋಡಿ ಎಲ್ಲ ನೋಡಿದ್ರು, ಇಲ್ಲ ಕಾಯಿಲೆ ಇಲ್ಲ, ಮತ್ತೆ ಅದು ವೈಟ್ಗೆ ಹಂಗೆ ಇದೆ, ಫ್ಲಾಪ್ ಹಾಕಿದ್ರಲ್ಲ ಅದು ಹಾಗೆ ಇದೆ, ಅದು ಇದಾಗಲ್ಲಂತೆ, ಅದು ಹಾಗೆ ಇದೆ, ಪರವಾಗಿಲ್ಲ, ಕಾಯಿಲೆ ಏನಿಲ್ಲಪ್ಪ ಅಂತಂದ್ರು. ಸರಿ ಹೆಂಗೋ ಬಂದಿದೀವಲ್ಲ ಹಂಗೆ ಇದೊಂದು ಕೋರ್ಸ್ ತಗೊಂಬಿಡೋಣ ಅಂತ ಇಲ್ಲಿ ಗಂಟೆ ಬಂದ್ವಿ. ಅವ್ರು ಹೇಳೋದ್ರಲ್ಲಿ ನಾವು ಆಲ್ರೆಡಿ ಒಂದು 75% ಫಾಲೋ ಮಾಡ್ತಾ ಇದ್ದೀವಿ. ಡಾಕ್ಟರ್ ಏನ್ ಹೇಳಿದಾರೋ 75% ಮೇಲೇನೆ ನಾವು ಫಾಲೋ ಮಾಡ್ತಾ ಇದೀವಿ. ಒಂದು ಊಟದಲ್ಲಾಗ್ಬೋದು, ಬೇರೆ ಎಲ್ಲಾ ತರದ್ರಲ್ಲೂ ಫಾಲೋ ಮಾಡ್ತಾ ಇದ್ರಿ. ಬೇಕರಿ ಐಟಮ್ ತಿನ್ನೋದು ಅವೆಲ್ಲ ಮಾಡಲ್ಲ. ಊಟದಲ್ಲಿ ಜಾಸ್ತಿನೇ ಇದಿದೆ, ಯಾಕಂದ್ರೆ ಮನೆಯವರು ಶುಗರ್ ಇರೋದ್ರಿಂದ ಅವ್ರು ಹೆಂಗ್ ಫಾಲೋ ಮಾಡ್ತಾರೋ, ನಾವ್ ಇರೋದ್ 3 ಜನ ಅಲ್ಲ, ಫಾಲೋ ಮಾಡ್ಕೊಂತೀವಿ. ಡಾಕ್ಟರ್ನು ಹೇಳಿದ್ರು, ಏನ್ ಮಾತ್ರೆ ಏನೋ ಬೇಕು ಅಂದ್ರೆ ತಗೊಂಬೋದು, ನಿಮ್ಗೇನ್ ಅದು ಇದಿಲ್ಲ, ಆದ್ರೂ ತಗೊಂಬಿಡಿ, ಒಂದ್ ಕೋರ್ಸ್ ಇದ್ ಮಾಡ್ಕೊಂಬಿಡಿ, 45 ಡೇಸ್ ಆಗ್ಬಾರ್ದು ಅನ್ನೋ ತರ ಹೇಳಿದ್ರು. ಅವ್ರು ಹೇಳೋದಕ್ ಮುಂಚೆನೆ ನಾವು ಫಿಕ್ಸ್ ಆಗ್ಬಿಟ್ಟಿದ್ರಿ, ಅದು ಬರ್ಲಿ ಬರ್ದ ಹೋಗ್ಲಿ ಒಂದ್ ಕೋರ್ಸ್ ತಗೊಂಬಿಡೋಣ ಅಂತ ಹೇಳ್ಬಿಟ್ಟು ಫಿಕ್ಸ್ ಮಾಡ್ಕೊಂಡೆ ಇಲ್ಲಿ ಗಂಟೆ ಬಂದಿದ್ ನಾವು ಬೆಳಗ್ಗೆ. Okay, thank you.